ಪದ ಮದ ಪಗರೆ.
ಮನುಷ್ಯ ಹಕ್ಕಿಯಂತೆ ಹಾರಬಲ್ಲ, ಮೀನಿನಂತೆ ಈಜಬಲ್ಲ. ವಿಜ್ಞಾನ ಎಷ್ಟೇ ಎತ್ತರಕ್ಕೆ ಏರಿದ್ರೂ ರಕ್ತವನ್ನು ಕೃತಕವಾಗಿ ತಯಾರಿಸಲು ಸಾಧ್ಯವಿಲ್ಲ. ಅದಕ್ಕಾಗಿಯೇ ರಕ್ತದ ಪರ್ಯಾಯ ಹೆಸರು ಜೀವ ಎಂದು. ಆ ಜೀವವನ್ನು ಉಳಿಸುವ ಮತ್ತೊಂದು ಮಾರ್ಗವೇ ರಕ್ತದಾನ, ಮಾನವನ ಶ್ರೇಷ್ಠ ದಾನ. ಇಂತಹ ಉದ್ದೇಶವೇ ದಕ್ಷಿಣ ಕನ್ನಡ ಜಿಲ್ಲಾ ಪದ್ಮಶಾಲಿ ಮಹಾಸಭಾ ರಿಜಿಸ್ಟರ್ಡ್ ಮಂಗಳೂರು ಇದರ ಯುವ ವೇದಿಕೆಯ ನೇತೃತ್ವದಲ್ಲಿ ಪದ್ಮ ಸಂಜೀವಿನಿ Donate Blood Save the Life ಎನ್ನುವ ಸಂದೇಶದೊಂದಿಗೆ ಬೃಹತ್ ರಕ್ತದಾನ ಶಿಬಿರ. ಯಾವಾಗ, ಎಲ್ಲಿ, ಎಲ್ಲ ಮಾಹಿತಿಯು ನಿಮ್ಮ ಮುಂದೆ ಶೀಘ್ರದಲ್ಲೇ.